ಓಕೆ, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಒಳಗೆ ನಾವೇನು ನೋಡಿದ್ವು, ಸಿಲೆಬಸ್ ಹೆಂಗೆ ಹೆಂಗಿದೆ ಅಂತ ನೋಡಿದ್ವು. ಓಕೆ, ಈಗ ಸಿಲೆಬಸ್ ಒಳಗೆ ಏನು ಟಾಪಿಕ್ ವೈಸ್ ಯಾವ ರೀತಿ ಕೇಳ್ತಾನಂತೆ ನಾವೇನು ಮಾಡೋದು, ಹಿಂದಿನ ಪ್ರಶ್ನೆ ಪತ್ರಿಕೆ ಆಧರಿಸಿ ಯಾವ ಟಾಪಿಕ್ದೊಳಗೆ ಎಷ್ಟೆಷ್ಟು ಮಾರ್ಕ್ಸ್ ಕೇಳ್ತಾನಂತ ನೋಡೋಣ. ಉದಾಹರಣೆಗೆ ಏನು ಮಾಡ್ತಾನೋ, ಯಾವ್ಯಾವ ಬರ್ತಾವಂದ್ರೆ ಮ್ಯಾಥಮೆಟಿಕ್ಸ್ ಬರ್ತೈತಿ, ರೀಸನಿಂಗ್ ಅನಾಲಿಸಿಸ್ ಬರ್ತೈತಿ, ಆನಂತರ ಜನರಲ್ ಸೈನ್ಸ್ ಬರ್ತೈತಿ ಮತ್ತು ಜನರಲ್ ಅವೇರ್ನೆಸ್ ಮತ್ತು ಕರೆಂಟ್ ಅಫೇರ್ಸ್ ಬರ್ತೈತಿ. ಓಕೆ, ಅದ್ರೊಳಗೆ ಮತ್ತು ಟಾಪಿಕ್ ವೈಸ್ ಯಾವ ರೀತಿ ಕೇಳ್ತಾರೆ ಅನ್ನೋದು ನಾವೀಗ ನೋಡೋಣ. ಇದಕ್ಕೆ ಬೇಸ್ ಏನೈತೆ ಅಂದ್ರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ. ನಾ ಯಾಕೆ ಕ್ವಶನ್ ಪೇಪರ್ ಇಂಪಾರ್ಟೆಂಟ್ ಹೇಳ್ತೀನಿ ಅಂದ್ರೆ ಯಾವ ಟಾಪಿಕ್ ವೈಸ್ ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಗ್ತದೆ. ಹ್ಞೂ ಹೌದಲ್ವಾ? ಓಕೆ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಇನ್ನು ಸ್ಟಡಿ ಮಾಡಿದಾಗ ಏನಾಯ್ತು, ನಮ್ಗೆ ಓದೋಕೆ ಅನುಕೂಲ ಆಕತ್ತೆ. ಯಾವುದೋ ಒಂದು ಸಬ್ಜೆಕ್ಟ್ ಹೆಚ್ಚಿಗೆ ಓದಬಾರ್ದು, ಯಾವುದೋ ಕಡಿಮೆ ಓದಬಾರ್ದು, ಯಾವುದಕ್ಕೆ ಎಷ್ಟು ಇಂಪಾರ್ಟೆಂಟ್ ಕೊಡೋದು ಅನ್ನೋದು ನಮಗೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ಆಧರಿಸಿದ್ರೆ ಗೊತ್ತಾಗ್ತದೆ. ಹೌದಲ್ಲ? ಓಕೆ, ಈಗ ನಾವು ಫಸ್ಟ್ನೇ ಟಾಪಿಕ್ ಯಾವ್ದು ನೋಡ್ತೀವಿ ಅಂದ್ರೆ ಸಾಮಾನ್ಯ ಅಧ್ಯಯನ ಮತ್ತು ಪ್ರಚಲಿತ ವಿದ್ಯಮಾನ. ಓಕೆ, ಇದಕ್ಕೆ ಎಷ್ಟು ಮಾರ್ಕ್ಸ್ ಇದೆ ಅಂದರೆ ಇಪ್ಪತ್ತೈದು ಮಾರ್ಕ್ಸ್ ಇದೆ. ಎಷ್ಟಿದೆ? ಟ್ವೆಂಟಿ ಫೈವ್ ಮಾರ್ಕ್ಸ್ ಇದೆ. ಟ್ವೆಂಟಿ ಫೈವ್ ಮಾರ್ಕ್ಸ್ ಇದ್ದರೆ ಯಾವುದಕ್ಕೆ ಎಷ್ಟೆಷ್ಟು ಕೊಡ್ತಾರೆ ಅನ್ನೋದು ಈಗ ನೋಡೋಣ. ಹಿಂದಿನ ಪ್ರಶ್ನೆ ಪತ್ರಿಕೆ ನೋಡಿದಾಗ, ಸಾರಿ, ಇದು ಎಷ್ಟಿದೆ? ಟ್ವೆಂಟಿ ಇದೆ. ಹಿಂದಿನ ಪ್ರಶ್ನೆ ಪತ್ರಿಕೆ ಆದರ್ಶದಾಗಿ ಏನು ಮಾಡ್ತೈತೆ, ಇತಿಹಾಸ, ಸಂವಿಧಾನ ಅಥವಾ ರಾಜಕೀಯ ಬರ್ತೈತೆ, ಭೂಗೋಳಶಾಸ್ತ್ರ ಬರ್ತೈತೆ, ಪ್ರಚಲಿತ ವಿದ್ಯಮಾನ ಬರ್ತೈತಿ. ಇದ್ರೊಳಗೆ ಏನು ಮಾಡ್ತಾನೆ ಅಂದ್ರೆ ಕ್ವಶನ್ ಕೇಳೋಣ. ಎಷ್ಟೆಷ್ಟು ಕೇಳ್ತಾನೆ? ಹಿಸ್ಟ್ರಿ ಒಳಗೆ ಮೂರು ಮಾರ್ಕ್ಸ್ವರೆಗೆ ಕೇಳಿದಾನೆ. ಎವರೇಜ್ ಹೇಳ್ತಾ ಇದ್ದಾನೆ, ಹೆಚ್ಚು ಕಡಿಮೆ ಆಗುತ್ತೆ. ಹ್ಞೂ ಓಕೆ, ಅದ್ರೊಳಗೆ ನಮ್ಗೆ ಮೂರು ಟೈಪ್ ಬರ್ತೈತಿ, ಪೂರ್ವ ಇತಿಹಾಸ, ಮಧ್ಯಕಾಲೀನ ಇತಿಹಾಸ ಅಥವಾ ಆಧುನಿಕ ಇತಿಹಾಸ ಬರ್ತೈತೆ. ಹೌದು, ಇದ್ರೊಳಗೆ ರಾಜ್ಯಕ್ಕೂ ಸಂಬಂಧಪಡ್ತೈತಿ, ದೇಶಕ್ಕೂ ಸಂಬಂಧಪಡ್ತೈತಿ. ಅದೇ ರೀತಿಯಾಗಿ ಸಂವಿಧಾನ, ಸಂವಿಧಾನಕ್ಕೆ ಎಷ್ಟು ಮಾಡ್ತಾನೆ, ಇದು ಇಂಪಾರ್ಟೆಂಟ್ ಟಾಪಿಕ್. ಆದರೆ ಏನು ಮಾಡಿದ, ಒಂದು ಮಾರ್ಕ್ಸ್ ಕೇಳಿದಾನೆ. ನೆಕ್ಸ್ಟ್ ಭೂಗೋಳಶಾಸ್ತ್ರ. ಭೂಗೋಳಶಾಸ್ತ್ರಕ್ಕೆ ಎಷ್ಟು ಕೇಳೋಣ ಅಂದ್ರೆ ಎರಡು ಮಾರ್ಕ್ಸ್ ಕೇಳಿದಾನೆ. ಅದೇ ರೀತಿ ಪ್ರಚಲಿತ ವಿದ್ಯಮಾನ, ಪ್ರಚಲಿತ ವಿದ್ಯಮಾನಕ್ಕೆ ಎಷ್ಟು ಕೇಳೋಣ ಅಂದ್ರೆ ಹದಿಮೂರು ಕ್ವಶನ್ ಕೇಳಿದಾನೆ. ಆ ನಂತರ ಇನ್ನೊಂದು ಟಾಪಿಕ್ ಬರ್ತೈತಿ ಇದ್ರೊಳಗೆ, ಎಕನಾಮಿಕ್ಸ್, ಅರ್ಥಶಾಸ್ತ್ರ. ಎಷ್ಟು ಕೇಳೋಣ ಇದಕ್ಕಂದ್ರೆ ಎಷ್ಟು ಮಾರ್ಕ್ಸ್ ಕೇಳ್ತಿರ್ತಾನಂದ್ರೆ ಇದಕ್ಕೂ ಒಂದು ಮಾರ್ಕ್ಸ್ ಕೇಳಿದಾನೆ. ಒಟ್ಟು ಇಪ್ಪತ್ತು ಮಾರ್ಕ್ಸ್ ಯಾವ ರೀತಿ ಬರ್ದಾನಂದ್ರೆ ಇತಿಹಾಸಕ್ಕೆ ಮೂರು ಕೇಳಿದಾನ, ಅದೇ ರೀತಿ ರಾಜಕೀಯ ಅಥವಾ ಸಂವಿಧಾನಕ್ಕೆ ಒಂದು ಮಾರ್ಕ್ಸ್ ಕೇಳಿದಾನ, ಭೂಗೋಳಶಾಸ್ತ್ರಕ್ಕೆ ಎರಡು ಕೇಳಿದಾನ, ಪ್ರಚಲಿತ ವಿದ್ಯಮಾನ ಹದಿಮೂರು ಕೇಳಿದಾನ, ಎಕನಾಮಿ ಒಂದು ಕೇಳಿದಾನ. ಅಂದರೆ ಈ ಟಾಪಿಕ್ ನೋಡಿದಾಗ ನಮ್ಗೆ ಏನಾಗತ್ತೆ, ಮೇಜರ್ ಪ್ರಚಲಿತ ವಿದ್ಯಮಾನ ಇಂಪಾರ್ಟೆಂಟ್. ಅದು ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟದ್ದು ಅಥವಾ ಕೇಂದ್ರ ಸರ್ಕಾರದ ಯಾವುದೇ ಸ್ಕೀಮ್ಗಳಿಗೆ ಸಂಬಂಧಪಟ್ಟಿರ್ಬೋದು ಅಥವಾ ದೇಶದಲ್ಲಿ ನಡೆಯುವಂಥ ಪ್ರಮುಖ ಘಟನೆಗೆ ಸಂಬಂಧಪಟ್ಟಿರ್ಬೋದು. ಪ್ರ ಪ್ರಶಸ್ತಿಗಳು, ಪ್ರಚಲಿತ ಇರುವಂಥ ನ್ಯೂಸಲ್ಲಿರುವಂಥ ವ್ಯಕ್ತಿಗಳು, ಸ್ಥಳಗಳು ಈ ರೀತಿಯಾಗಿ ಬರ್ತಾವೆ. ಹಾಂ, ಇದ್ರ ಟಾಪಿಕ್ದೊಳಗೆ ಏನಾಗ್ತದೆ, ಪ್ರಚಲಿತ ವಿದ್ಯಮಾನ ಇಂಪಾರ್ಟೆಂಟ್. ಅದೇ ರೀತಿಯಾಗಿ ನಿಮ್ಗೆ ಬೇಸಿಕ್ ಟೆಂತ್ ಲೆವೆಲ್ ಏನು ಬೇಕಲ್ಲ ಅಷ್ಟಾದರೆ ಸಾಕು. ಉಳ್ಕಾದು ಎಕನಾಮಿಕ್ಸ್ ಆಗಲಿ, ಇತಿಹಾಸ ಆಗಲಿ, ರಾಜಕೀಯ ಆಗಲಿ, ಭೂಗೋಳಶಾಸ್ತ್ರ, ನಿಮಗೇನು ಡಿಗ್ರಿ ಲೆವೆಲ್ ಏನಿರಲ್ಲ, ಬೇಸಿಕ್ ಇರ್ತಾವೆ. ಯಾವ ಸಂದು, ಯಾವ್ದು ದೊಡ್ಡದು, ಯಾವ್ದು ಎಲ್ಲಿದೆ, ಈ ರೀತಿ ಕೇಳ್ತಿರ್ತಾನೆ. ಉದಾಹರಣೆಗೆ ನಮ್ಮ ನ್ಯಾಷನಲ್ ಪಾರ್ಕ್ ಬರ್ತಾವೆ, ಅವನ್ನೆಲ್ಲ ಕೇಳ್ತಿರ್ತಾನೆ. ರಾಜಕೀಯ ಇತಿಹಾಸ ಏನು ಮಾಡ್ತಾನೆ, ನಮ್ಮ ಸ್ವಾತಂತ್ರ್ಯ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಜಾಸ್ತಿ ಕೇಳ್ತಿರ್ತಾನೆ. ಇಲ್ಲಿ ಇಲ್ಲಿ ಕಲೆ ಮತ್ತು ಸಾಹಿತ್ಯ ಅಥವಾ ಯಾರು ಆಡಳಿತದಾಗ ಏನಾದ್ರು ಸ್ಪೆಸಿಫಿಕ್ ಆಗಿ ಏನಾದ್ರು ರೂಲ್ ತಂದಿರೋದು ಅವ್ನು ಕೇಳ್ತಿರ್ತಾನೆ. ಪೂರ್ವ ಇತಿಹಾಸದಾಗ ಏನು ಬರ್ತೈತೆ, ನಮ್ಗೆ ಋಗ್ವೇದ ಅವು ಬರ್ತಾವೆ, ಅವನ್ನೆಲ್ಲ ಕೇಳ್ತಿರ್ತಾನೆ. ನೆಕ್ಸ್ಟ್ ಟಾಪಿಕ್ ಎರಡನೇದನ್ನು ಸಾಮಾನ್ಯ ವಿಜ್ಞಾನ. ಸಾಮಾನ್ಯ ವಿಜ್ಞಾನಕ್ಕೆ ಎಷ್ಟು ಮಾರ್ಕ್ಸ್ ಇದೆ ಅಂದರೆ ಇಪ್ಪತ್ತೈದು ಕ್ವಶನ್ ಕೇಳ್ತಾರೆ. ಇಪ್ಪತ್ತೈದು ಕ್ವಶನ್. ಇದು ನಮ್ಮ ಸಾಮಾನ್ಯ ವಿಜ್ಞಾನದೊಳಗೆ ಏನು ಬರ್ತಾವೆ? ಟೆಂತ್ ಲೆವೆಲ್ ಅಂದರೆ ಮೂರು ಟಾಪಿಕ್ ಬರ್ತವೆ. ಯಾವುದು? ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವನಶಾಸ್ತ್ರ. ಎವರೇಜ್ ನಾವು ಏನು ಮಾಡ್ತೇವೆ, ಒಂದೊಂದು ಟಾಪಿಕ್ ಡಿವೈಡೆಡ್ ಬೈ ತ್ರೀ ಮಾಡ್ರೆ ಏನು ಬರ್ತೈತಿ? ಎಂಟು ಬರ್ತೈತಿ. ಹೌದಾ? ಎಂಟು ಮಾರ್ಕ್ಸ್ ಈಚ್ ಟಾಪಿಕ್ ಕೇಳ್ಬೋದು. ಹ್ಞೂ ಎಂಟು ಎಂಟು ಅಂತ ಹೇಳಿದ್ರು ಏನಾಗುತ್ತೆ, ಇದಕ್ಕೆ ಎಂಟು, ಇದಕ್ಕೆ ಎಂಟು, ಇದಕ್ಕೆ ಎಂಟು ಕೇಳ್ತಾನೆ. ಏನಾಗ್ತೈತಿ? ವೇರಿಯೇಷನ್ ಆಗ್ತೈತಿ. ಒಮ್ಮೆ ಇದು ಐದು ಕೇಳ್ಬೋದು, ಆರು ಕೇಳ್ಬೋದು, ಏಳು ಕೇಳ್ಬೋದು, ಎಂಟು ಕೇಳ್ಬೋದು. ಇಲ್ಲಿ ಕಡಿಮೆ ಕೇಳಿದ್ರೆ ಇಲ್ಲಿ ಜಾಸ್ತಿ ಕೇಳ್ತಾನೆ. ಹೌದಾ? ಇಲ್ಲಿ ಜಾಸ್ತಿ ಕೇಳಿದ್ರೆ ಇಲ್ಲಿ ಜಾಸ್ತಿ ಕೇಳ್ತಾನೆ, ಅಥವಾ ಇಲ್ಲಿ ಜಾಸ್ತಿ ಕೇಳಿ ಇಲ್ಲಿ ಕಡಿಮೆ ಮಾಡ್ತಾನೆ, ಇಲ್ಲಿ ಕಡಿಮೆ ಮೇ ಎವರೇಜ್ ಇಟ್ಟಿರ್ತಾನೆ. ಯಾವ ರೀತಿ ಇಟ್ಟಿರ್ತಾನೆ ಅಂದ್ರೆ, ಹೋದ ಸಲ ಕೇಳಿದಾಗ ಎಷ್ಟು ಇಟ್ಟಾನು, ಇದಕ್ಕೆ ಎಂಟು ಮಾರ್ಕ್ಸ್ ಇಟ್ಟಿದ್ದಾನೆ, ಇದಕ್ಕೆ ಹತ್ತು ಮಾರ್ಕ್ಸ್ ಇಟ್ಟಿದ್ದಾನೆ, ಇದಕ್ಕೆ ಎಷ್ಟು ಇಟ್ಟಿದ್ದಾನೆ, ಏಳು ಕ್ವಶನ್ ಕೇಳಿದಾನೆ. ಎವರೇಜ್ ಆಗಿ ನೋಡ್ರಿ, ಇಲ್ಲಿ ಏನು ಮಾಡ್ಯಾನು, ಇದನ್ನು ತೆಗೆದೇನು ಇಲ್ಲಿ ಹಾಕಿದಾನು, ಒಂದು ಎಕ್ಸ್ಟ್ರಾ ಬರ್ತದೆ ಒಂಬತ್ತು, ಎಂಟು ಎಂಟು ಎಂಟು, ಒಂದು ಕೆಲವರು ಒಂಬತ್ತು ಕೇಳ್ತಾನೆ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದ್ರೆ ಏನಾಗ್ತದೆ, ವೇರಿಯೇಷನ್ ಆಗ್ತದೆ. ಒಟ್ಟು ಎವರೇಜ್ ಎಂಟು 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 ಕೇಳ್ತಾನೆ. ಮೂರು ಟಾಪಿಕನ್ನು important tenth level C B S C question answer. Okay, next topic. Okay, ಇದು ಮೂರನೇ ಟಾಪಿಕ್ಕು. ಮೂರನೇ ಟಾಪಿಕ್ ಏನೇನಿದೆ ಅಂದರೆ ನೆಕ್ಸ್ಟ್ ಇಂಪಾರ್ಟೆಂಟ್, ಇವೆರಡು ಮೂರು ನಾಲ್ಕು ಟಾಪಿಕನ್ನ ಇಂಪಾರ್ಟೆಂಟ್ ಇದೆ. ಯಾಕಂದರೆ ಇಲ್ಲಿ ನಿಮ್ಗೆ ಇಪ್ಪತ್ತೈದು ಪ್ಲಸ್ ಮೂವತ್ತು ಎಷ್ಟು ಮಾರ್ಕ್ಸ್ ಬರುತ್ತೆ? ಐವತ್ತೈದು ಕ್ವಶನ್. ಏನು ಮ್ಯಾಥ್ಸ್ ಬೇಸ್ಡ್ ಇರ್ತೈತಿ. ಮ್ಯಾಥ್ಸ್ ಅಂದರೆ ತಾರ್ಕಿಕ ಸಂಬಂಧಪಟ್ಟದ್ದು, ಮ್ಯಾಥ್ಸಿಗೆ ಸಂಬಂಧಪಟ್ಟದ್ದು, ಹೌದಲ್ವ? ಗಣಿತ ಗಣಿತ ಇಪ್ಪತ್ತೈದು ಪ್ರಶ್ನೆ ಇರ್ತಾವೆ. ಅದ್ರೊಳಗೆ ಯಾವ ಟಾಪಿಕ್ ಎಷ್ಟೆಷ್ಟು ಇರ್ತಾವೆ ಅಂತ ನೋಡೋಣ. ಓಕೆ, ಬಡ್ಡಿ, ಸರಳ ಬಡ್ಡಿ ಮತ್ತು ಕಂಪೌಂಡು, ಅದ್ರ ಬಗ್ಗೆ ಒಂದು ಮಾರ್ಕ್ಸ್ ಇರ್ತೈತಿ. ನೆಕ್ಸ್ಟ್ ಕೊಳವೆ, ಕೊಳವೆಗೆ ಸಂಬಂಧ ನಲ್ಲಿ ಪ್ರಶ್ನೆಗಳಿರ್ತಾವೆ, ಅದಕ್ಕೂ ಒಂದು ಕ್ವಶನ್ನ. ಸಿಂಪ್ಲಿಫಿಕೇಷನ್ ಮಾಡೋಕೆ ಒಂದು ಕ್ವಶನ್ ಇರ್ತೈತಿ. ಕೆಲಸ ಮತ್ತು ಕಾಲ, ಅದಕ್ಕೆ ಎರಡು ಮಾರ್ಕ್ಸ್. ಹ್ಞೂ ಎಷ್ಟು ಜನ ಇದ್ದರೆ ಇಷ್ಟು ಕೆಲಸ ಮುಗಿಸ್ತಾರೆ, ಎಷ್ಟು ಜನ ಇದ್ದರೆ ಅಥವಾ ಕಡಿಮೆ ಆದರೆ ಹೆಚ್ಚಾದರೆ ಆ ಕೆಲಸ ಮಾಡೋ ಅವಧಿ ಹೆಚ್ಚಾಕೋದು ಕಡಿಮೆ ಆಗ್ತದೆ. ಈ ರೀತಿ ಕೇಳ್ತಿರ್ತಾರೆ. ನೆಕ್ಸ್ಟ್ ಸಂಖ್ಯಾ ಪದ್ಧತಿ ಒಳಗೆ ಏನಿರ್ತದೆ, ಇದು ಇಂಪಾರ್ಟೆಂಟ್ ಟಾಪಿಕ್. ಈಗ ನೀವು ಎಸ್ ಎಸ್ ಆಗಲಿ, ರೈಲ್ವೆ ಆಗಲಿ ಅಥವಾ ಬ್ಯಾಂಕಿಂಗ್ ಆಗಲಿ, ಸಂಖ್ಯಾ ಪದ್ಧತಿ ಮೇಲೆ ಕ್ವಶನ್ ಭಾಳ ಕೇಳ್ತಿರ್ತಾನೆ. ಅದೇ ರೀತಿ ಕಾಲ, ವೇಗ ಮತ್ತು ದೂರ. ಓಕೆ, ಇದು ಕ್ರಮಿಸೋದ್ರ ಬಗ್ಗೆ ಕೇಳ್ತಿರ್ತಾನೆ, ಸ್ಪೀಡು, ಡಿಸ್ಟೆನ್ಸು, ಹೌದಾ? ಇದಕ್ಕೆಷ್ಟು ನಾಲ್ಕು ಕ್ವಶನ್ ಇರ್ತೈತಿ. ಇನ್ನು ಎವರೇಜ್ ಸರಾಸರಿ ತೆಗೆದಕ್ಕೆ ಎಷ್ಟು ಇರ್ತೈತಿ? ಒಂದು ಕ್ವಶನ್ ಇರ್ತೈತಿ. ಅದೇ ರೀತಿಯಾಗಿ ಟ್ರಿಗ್ನೋಮೆಟ್ರಿ, ಇದು ಟೆಂತ್ ಒಂದು ಇರ್ತೈತೆ. ಇಲ್ಲಿ ಎಷ್ಟು ಇರ್ತೈತೆ ಅಂದರೆ ಎರಡು ಕ್ವಶನ್ ಇರ್ತಾವೆ. ಅದೇ ರೀತಿಯಾಗಿ ಪ್ರತಿಶತ ಪರ್ಸೆಂಟೇಜ್ ತೆಗೆದೇನೈತಿ ಒಂದು ಕ್ವಶನ್ ಕೇಳ್ತಾರೆ. ಮೆನ್ಸುರೇಷನ್ ಅಳತೆ, ಅಳತೆ ಬಗ್ಗೆ ಏನಿರ್ತೈತಿ ಎರಡು ಕ್ವಶನ್ ಇರ್ತಾವೆ. ಅನುಪಾತ ರೇಷಿಯೋ, ಇದು ಇಂಪಾರ್ಟೆಂಟ್. ಹ್ಞೂ ಇಂಪಾರ್ಟೆಂಟ್. ಇಲ್ಲಿ ನಾಲ್ಕು ಕ್ವಶನ್ ಇರ್ತಾವೆ, ಹೌದಾ? ಗಣಿತದೊಳಗೆ ಏನೇನು ಇರ್ತೈತಿ ಇಲ್ಲಿ ನೋಡ್ರಿ, ಸಂಖ್ಯಾ ಪದ್ಧತಿ ಇಂಪಾರ್ಟೆಂಟು, ಕಾಲ ವೇಗ, ಸರಾಸರಿ ಕೇಳ್ತಿರ್ತಾನೆ, ಟ್ರಿಗ್ನೋಮೆಟ್ರಿ ಇರ್ತೈತಿ. ನೆಕ್ಸ್ಟ್ ಅನುಪಾತ ಇಂಪಾರ್ಟೆಂಟು, ಪ್ರತಿಶತನೂ ಇಂಪಾರ್ಟೆಂಟ್. ಟೋಟಲ್ ಆಗಿ ಇವನ್ನ ಇಂಪಾರ್ಟೆಂಟ, ಇವೆಲ್ಲ ಒಂದೊಂದು ಕ್ವಶನ್ ಕೇಳ್ತಾನೆ. ಟೋಟಲ್ ಇಪ್ಪತ್ತೈದಕ್ಕೆ ಈ ರೀತಿ ಕೇಳ್ತಾನೆ. ಹೆಂಗೆ ಹಿಂದಿನ ವರ್ಷದ ಕ್ವಶನ್ ಪೇಪರ್ ಪ್ಯಾಟರ್ನ್ ನೋಡಿದ್ರೆ ಫೈನಲ್ ಅನ್ನಲ್ಲ, ವೇರಿಯೇಷನ್ ಆಗ್ತೈತಿ. ಆದರೆ ಟಾಪಿಕ್ ಇಂಪಾರ್ಟೆಂಟ್ ಯಾವ ಟಾಪಿಕ್ ಅನ್ನೋ ಗೊತ್ತಾಗ್ತೈತಿ. ಆಲ್ಮೋಸ್ಟ್ ಆಲ್ ಎಲ್ಲ ಟಾಪಿಕ್ ಒಂದು ಎರಡು ಮೂರು ನಾಲ್ಕು ಐದು ಹತ್ತು ಹನ್ನೊಂದು ಹನ್ನೊಂದು ಟಾಪಿಕ್ ಅದಾವ ಅಂದ್ರೆ ಡಿವೈಡೆಡ್ ಬೈ ಹನ್ನೊಂದು ಮಾಡಿ ಆಟೋಮೆಟಿಕ್ ಇಪ್ಪತ್ತೈದಕ್ಕೆ ಏನು ಬರ್ತವೆ, ಎರಡು ಬರ್ತೈತಿ. ಎರಡು ಅಂದ್ರೆ ವೇರಿಯೇಷನ್ ಆಗ್ತೈತಿ, ಕೆಲವೊಂದು ಹೆಚ್ಚು ಕೇಳ್ತಾನೆ, ಕೆಲವೊಂದು ಕಡಿಮೆ ಕೇಳ್ತಾನೆ. ಇಂಪಾರ್ಟೆಂಟ್ ಟಾಪಿಕ್ಕು ಗೊತ್ತಾಗ್ತೈತಿ. ಅದೇ ರೀತಿಯಾಗಿ ನೆಕ್ಸ್ಟ್ ನಾಲ್ಕನೇದು ಟಾಪಿಕ್ ಇಂಪಾರ್ಟೆಂಟ. ಇಲ್ಲಿ ನಿಮ್ಗೆ ಎಷ್ಟು ಇರ್ತಾವು, ಮೂವತ್ತು ಕ್ವಶನ್ ಇರ್ತಾವೆ. ಮೂವತ್ತು ಕ್ವಶನು ಮೂವತ್ತು ಅಂಕ, ಮೂವತ್ತಕ್ಕೆ ಮೂವತ್ತು ರೈಟ್ ಹಾಕಿದ್ರೆ ಮುಗಿದು ಸ್ಕೋರ್ ಆಟೋಮೆಟಿಕ್ ಜಾಸ್ತಿ ಆಗಿರ್ತೈತಿ. ಓಕೆ, ಇದ್ರೊಳಗೆ ನಿಮಗೇನ ಸಿಲೋಜಿಸಮ್ ಅಂದ್ರೆ ತರ್ಕ ಆಧಾರಿತ ಕ್ವಶನ್ ಏನಿರ್ತೈತಿ, ಡೈರೆಕ್ಟ್ ಕ್ವಶನ್ ಇರಂಗಿಲ್ಲ, ನಮ್ಮ ವಿಚಾರ ಶಕ್ತಿ ಮ್ಯಾಗ ಹೋಗ್ತಿರ್ತಾವೆ. ಇಂಥವು ಏನು ಮಾಡ್ತಾನೆ, ಎರಡು ಕ್ವಶನ್ ಇರ್ತಾವೆ. ವೆನ್ ಡಯಾಗ್ರಾಮ್ ಅದಕ್ಕೆ ಒಂದು ಕ್ವಶನ್ ಫಿಕ್ಸ್ ಇದ್ದೇ ಇರ್ತೈತೆ. ಮ್ಯಾಥಮೆಟಿಕ್ ಕ್ಯಾಲ್ಕುಲೇಷನ್ ಗಣಿತೀಯ ಲೆಕ್ಕಗಳು ಇರ್ತಾವೆ, ಅದಕ್ಕೆ ಎಷ್ಟು ಬರ್ತೈತಿ, ಒಂದು ಕ್ವಶನ್ ಇರ್ತೈತಿ. ಕನ್ನಡಿ ಆಧಾರಿತ ಇಮೇಜ್, ಮಿರರ್ ಇಮೇಜ್ ಹೆಂಗೆ ಕಾಣ್ತೈತೆ ಅನ್ನೋದು ಅದ್ರ ಮ್ಯಾಗ ಎರಡು ಕ್ವಶನ್ ಇರ್ತಾವೆ. ಆಡ್ ಒನ್ ಔಟ್ ಅಂದರೆ ಇದು ಕೆಳಗಣಕ್ಕೆ ಯಾವುದು ಸೇರಿಲ್ಲ, ಗುಂಪಿಗೆ ಸೇರದೇ ಇರುವುದಂಥದ್ದು ಇರ್ತೈತಿ, ಇಂಪಾರ್ಟೆಂಟ್. ಇದು ಚ ಇಂಪಾರ್ಟೆಂಟು, ಇದು ಇಂಪಾರ್ಟೆಂಟು. ನೆಕ್ಸ್ಟ್ ಏನೋ ಸಾದೃಶ್ಯ, ಚಿತ್ರದ ಬಗ್ಗೆ ಕೇಳ್ತಿರ್ತಾನೆ. ಇಲ್ಲಿ ಚಿತ್ರ ಕೊಡ್ತಾನೆ, ಅದ್ರ ಬಗ್ಗೆ ಕ್ವಶನ್ ಕೇಳ್ತಿರ್ತಾನೆ, ಅದ್ರ ಮ್ಯಾಗ ಎರಡು ಅಲ್ಲೇ ಕ್ವಶನು ಅಲ್ಲೇ ಆನ್ಸರ್ ಬರ್ತದೆ. ಸಿರೀಸ್, ಇದೊಂದು ಸಿರೀಸ್ ಏನಿರ್ತೈತೆ ನಿಮಗೂ ಎ ಬಿ ಸಿ ಡಿ ಮ್ಯಾಗ ಇರ್ಬೋದು, ಅಂಕಿಗಳ ಮ್ಯಾಗ ಇರ್ಬೋದು, ಆ ರೀತಿ ಕೇಳ್ತಾನೆ. ಇದು ಇಂಪಾರ್ಟೆಂಟ್, ಮೂರು ಕ್ವಶನ್ ಇರ್ತಾವೆ. ನೆಕ್ಸ್ಟ್ ಡೈರೆಕ್ಷನ್, ಹೌದು, ಒಬ್ಬ ವ್ಯಕ್ತಿ ಪೂರ್ವಕ್ಕೆ ಮುಖ ಮಾಡಿ ನಿಂತಿರ್ತಾನು, ಸ್ಟ್ರೇಟ್ ಹೋಗ್ತಾನು, ಲೆಫ್ಟು ರೈಟು ಹಿಂಗೆಲ್ಲ ನಿಮಗೇನೋ ಟ್ವಿಸ್ಟ್ ಮಾಡಿ ಕೇಳ್ತಾನು. ಆ ಬೇಸದ ಮ್ಯಾಗ ಏನಿರ್ತೈತಿ, ಎರಡು ಕ್ವಶನ್ ಇರ್ತಾವೆ. ಅದೇ ರೀತಿಯಾಗಿ ಹೇಳಿಕೆ ಮತ್ತು ನಿರ್ಧಾರ, ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಆ ಸ್ಟೇಟ್ಮೆಂಟ್ಗೆ ಕೆಳಗಡೆ ಯಾವ್ದು ಕನ್ಕ್ಲೂಷನ್ ಕರೆಕ್ಟ್ ಆಗ್ತೈತೆ ಅದು ಕೇಳ್ತಿರ್ತಾನೆ. ಹ್ಞೂ ಅದ್ರ ಬಗ್ಗೆ ಏನು ಮಾಡ್ತಾನೋ ಐದು ಕ್ವಶನ್ ಇರ್ತೈತಿ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದು ಬರೀ ಆರ್ ಆರ್ ಬಿ ಅಲ್ಲ ಅಥವಾ ಎಸ್ ಎಸ್ ಸಿ ಅಲ್ಲ, ಇವನ್ ಕೆ ಪಿ ಎಸ್ ಸಿನೂ ಇಂಪಾರ್ಟೆಂಟ್. ಕೆ ಎಸ್ ಮನ್ ಎಕ್ಸಾಮ್ ಕ್ವಶನ್ ಪೇಪರ್ ಇದ್ರೊಳಗೆ ನಿಮ್ಗೆ ಏನಾಗೈತೆ, ಅಲ್ಲಿ ತಪ್ಪ ಕನ್ನಡ ಟ್ರಾನ್ಸ್ಲೇಷನ್ ಏನಾಗೈತಿ, ಆನ್ಲೈನ್ ಇಂಗ್ಲೀಷಿಗೆ ಮಾಡೋದು ಕನ್ನಡ ಟ್ರಾನ್ಸ್ಲೇಟ್ ಮಾಡಿದಾಗ ವೇರಿಯೇಷನ್ ಬಂದು ಎಲ್ಲರೂ ತಪ್ಪಾಗಿದ್ದವು ಕನ್ನಡ ಮೀಡಿಯಮ್ದು. ಅಲ್ಲಿ ಸ್ವಲ್ಪ ಏನಾಗಿದೆ ಏನಾಗೈತಿ ಪ್ರಾಬ್ಲಮ್ ಆಗಿತ್ತು. ಓಕೆ, ಇದು ಎಲ್ಲ ಕ್ವಶನ್ಗೂ ಇಂಪಾರ್ಟೆಂಟ್. ಯಾಕಂದ್ರೆ ನಿಮ್ಮದು ತಾರ್ಕಿಕ ಶಕ್ತಿಯನ್ನು ಸರಿಯಾಗೈತೆ ಅಲ್ಲೋ ಅಂದ್ರೆ ನಿಮ್ಮ ತಾರ್ಕಿಕ ಶಕ್ತಿ ಕರೆಕ್ಟ್ ಐತಲ್ಲೋ ಅನ್ನೋದು ಚೆಕ್ ಮಾಡೋದನ್ನ ಇಲ್ಲಿ ಏನು ಮಾಡ್ತಾನೆ, ಕನ್ ಹೇಳಿಕೆಗಳನ್ನ ಹೆಂಗೆ ಕೊಡ್ತಾರೆ, ಕನ್ಫ್ಯೂಷನ್ ಆಗಿ ಕೊಟ್ಟಿರ್ತಾನೆ. ಆ ಹೇಳಿಕೆಗಳಿಗೆ ಯಾವ್ದು ಹೊಂತೈತೆ ಅನ್ನೋದು ನಿರ್ಧಾರನ ನಾವು ಸರಿಯಾಗಿ ಆಯ್ಕೆ ಮಾಡಬೇಕಾಗಿದೆ. ಇಂಪಾರ್ಟೆಂಟ್ ಟಾಪಿಕ್ ಅದು. ನೆಕ್ಸ್ಟ್ ಕೌಂಟಿಂಗ್ ಫಿಗರ್, ನಿಮ್ಗೆ ಗೊತ್ತಿದೆ, ಒಂದು ತ್ರಿಭುಜದಾಗ ಅನೇಕ ತ್ರಿಭುಜಗಳನ್ನ ಕೊಡ್ತಾನೆ, ಎಷ್ಟು ತ್ರಿಭುಜಗಳು ಅಂತ ಕೇಳ್ತಾನೆ, ಅಥವಾ ಒಂದು ಆಯ್ತಾಗ ಅನೇಕ ಚೌಕಗಳು ಕೊಟ್ಟಿರ್ತಾನೆ, ಚೌಕ ಎಷ್ಟು ಆಗತ್ತೆ ಕೇಳ್ತಾನೆ, ಈ ರೀತಿಯಾಗಿ ಕೇಳ್ತಿರ್ತಾನೆ. ಅದು ಎರಡು ಕ್ವಶನ್ ಇಂಪಾರ್ಟೆಂಟ್ ಅದು. ನೆಕ್ಸ್ಟ್ ಪಜಲ್, ಚಿತ್ರ ಆಧಾರಿತ ಇರ್ಬೋದು, ಸಂಖ್ಯೆ ಆಧಾರಿತ ಇರ್ಬೋದು, A B C D alphabetic ಮ್ಯಾಗ ಇರ್ಬೋದು, ಅದ್ರ ಮ್ಯಾಗ ಎರಡು ಕ್ವಶನ್ ಇರ್ತಾವೆ. ಕಂಪ್ಲೀಟ್ the figure, ಹೌದಾ? ಇದೇನಿರ್ತದೆ, ಒಂದು ಫಿಗರ್ ಕೊಟ್ಟಿರ್ತಾನೆ, ಅದ್ರೊಳಗೆ ಮೂರು ಪೋರ್ಷನ್ ಕೊಟ್ಟಿರ್ತಾನೆ.
ಒಂದು ಪೋರ್ಷನ್ ಕ್ವಶನ್ ಕೇಳ್ತಿರ್ತಾನೆ, ಆ ಪೋರ್ಷನ್ ಅಲ್ಲಿ ಕೆಳಗಡೆ ನಾಲ್ಕು ಕೊಟ್ಟಿರುತ್ತೆ, ಯಾವ್ದಿಟ್ರೆ ಅದಕ್ಕೆ ಸೂಟೇಬಲ್ ಆಗ್ತೈತೆ ಅಂತ ಕೇಳ್ತಿರ್ತಾನೆ. ಆ ರೀತಿ ಕ್ವಶನ್ ಇರ್ತಾವೆ. ಇನ್ನು ರಕ್ತ ಸಂಬಂಧ ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್. ಎಲ್ಲ ಕ್ವಶನಾಗೂ ಕೇಳ್ತಿರ್ತಾನೆ ರಕ್ತ ಸಂಬಂಧ. ಅಕ್ಕ, ಅಣ್ಣ, ಭಾವ, ಅತ್ತೆ, ಅಪ್ಪ, ಅಜ್ಜ, ತಾಯಿ, ಈ ರೀತಿ ಕ್ವಶನ್ ಕೇಳ್ತಾನೆ. ಅದ್ರ ಮ್ಯಾಗ ಏನಾಗುತ್ತೆ ಮೂರು ಕ್ವಶನ್ ಇರ್ತಾವೆ. ಈ ರೀತಿಯಾಗಿ ನಾವು ಹಳೆ ಕ್ವಶನ್ ಪೇಪರ್ ನಾ ಇಂಪಾರ್ಟೆಂಟ್ ಹೇಳ್ತೀನಿ, ಇಂಪಾರ್ಟೆಂಟ್ ಅಂದ್ರೆ ಇಂಪಾರ್ಟೆಂಟ್. ಹಳೆ ಕ್ವಶನ್ ಪೇಪರ್ ನೋಡಿರಿ, ನೋಡ್ರಿ ನಿಮಗೂ ಒಂದು ಕ್ಲಾರಿಫಿಕೇಷನ್ ಸಿಗ್ತೈತಿ, ಯಾವ ರೀತಿ ಕೇಳ್ತಾನೆ, ಯಾವ ರೀತಿ ಬಿಡಿಸ್ಬೇಕು. ಬಿಡಿಸ್ತಾ ಹೋಗ್ರಿ, ಎರಡು ದಿವ್ಸಕ್ಕೆ ಒಂದು ಕ್ವಶನ್ ಪೇಪರ್ ಬಿಡಿಸ್ರಿ, ಏನೂ ಪ್ರಾಬ್ಲಮ್ ಇಲ್ಲ. ಅದು ನಿಮ್ಗೆ ಅನುಕೂಲ ಆದಾಗ ಏನು ಮಾಡಿ ಬಿಡಿಸ್ರಿ. ಅಟ್ಲೀಸ್ಟ್ ಇದು ಕ್ವಶನ್ ಏನು ಮಾಡಿ ಎಕ್ಸಾಮ್ ಬರೋಕ್ಕಿಂತ ಮುಂಚೆ ಅಟ್ಲೀಸ್ಟ್ ಒಂದು ಮಿನಿಮಮ್ ಒಂದು ಐವತ್ತು ಸೆಟ್ ಕ್ವಶನ್ ಆನ್ಸರ್ ಮಾಡಿರಿ ಅಂದ್ರೆ ನೀವು ನಿಮಗೇನಾಗ್ತೈತಿ, ಯಾವ ರೀತಿ ಹೋಗ್ಬೋದು, ಯಾವ ರೀತಿ ಬಿಡಿಸ್ಬೇಕು, ಟೈಮ್ ಮ್ಯಾನೇಜ್ಮೆಂಟ್ ಅರ್ಥ ಆಗ್ತೈತಿ. ಈಗ ನೀವೆಲ್ಲ ಓದಿರ್ತೀರಿ, ಎಲ್ಲ ಗೊತ್ತಿರ್ತೈತಿ. ಆದರೆ ಇನ್ ಟೈಮ್ದಾಗ ಅಲ್ಲಿ ಏನು ಮಾಡ್ಬೇಕು, ನೀವು ಆನ್ಸರ್ ಹಾಕ್ಬೇಕಾಗಿರೋದ್ರಿಂದ ನೀವು ಹಳ್ಳಿ question paper important. ಹ್ಞೂ question paper important. Question paper ನೀವು ಸ್ಟಡಿ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ ಯಾವ ಟಾಪಿಕ ಎಷ್ಟು ಇಂಪಾರ್ಟೆಂಟ್ ಅಂತೇಳಿ. ಓಕೆ, ಈ ರೀತಿ ನಿಮ್ಗೆ ಸಾಮಾನ್ಯ ಜ್ಞಾನದೊಳಗೂ ಯಾವ ರೀತಿ ಕೇಳ್ತಾನೆ ಅನ್ನೋದು ಗೊತ್ತಾಯಿತು. ನೆಕ್ಸ್ಟು ವಿಜ್ಞಾನದೊಳಗೆ ಮೂರು ಟಾಪಿಕ್ ಬರ್ತಾವೆ, ಅಲ್ಲೂ ಗೊತ್ತಾಯಿತು. ನೆಕ್ಸ್ಟ್ ಗಣಿತದೊಳಗೆ ಯಾವ್ಯಾವ ಕ್ವಶನ್ನ ಯಾವ್ಯಾವ ಸಬ್ಜೆಕ್ಟ್ ಹೆಂಗೆ ಕೇಳ್ತಾನೆ ಅನ್ನೋದು ಗೊತ್ತಾಗ್ತೈತಿ. ನೆಕ್ಸ್ಟ್ ಇದು ರೀಸ್ನಿಂಗ್ದೊಳಗೆ ಯಾವ ರೀತಿ ಕ್ವಶನ್ ಕೇಳ್ತಾನೋ ಅಥವಾ ಯಾವ ಟಾಪಿಕ್ ಕವರ್ ಆಗಿರ್ತಾವ ಅವ್ನು ಗೊತ್ತಿರ್ತೈತಿ. ಓಕೆ, ಇದು ಫೈನಲ್ ಅಲ್ಲ, ವೇರಿಯೇಷನ್ ಆಗ್ತೈತೆ. ಆದರೆ ಯಾವ್ಯಾವ ಟಾಪಿಕ್ ನೀವು ನೋಡ್ರಂದ್ರೆ ನಿಮಗೂ ಒಂದು ಐಡಿಯಾ ಸಿಗ್ತೈತಿ, ಯಾವ ಟಾಪಿಕ್ ಸ್ಟಡಿ ಮಾಡಬೇಕು, ಯಾವ ಟಾಪಿಕ್ ಸ್ಟಡಿ ಮಾಡಬೇಕು, ಯಾವುದಕ್ಕೆ ಇಂಪಾರ್ಟೆಂಟು, ಯಾವುದಕ್ಕೆ ಕಡಿಮೆ ಇಂಪಾರ್ಟೆಂಟು ಅಂತೇಳಿ. ಓಕೆ, ಇವಿಷ್ಟ ಟಾಪಿಕ್ ಅದಾವೆ, ಇವಿಷ್ಟ ಅಂದ್ ಬೇಡ, ಇದು ಕೆಲವೊಂದು ಬರ್ತಾವೆ. ಅದಕ್ಕೆ ನಿಮ್ಗೆ ಕ್ವಶನ್ ಪೇಪರ್ ಯಾಕೆ ಬಿಡಿಸ್ಬೇಕು ಅನ್ನೋದು ಅದಕ್ಕೆ ಗೊತ್ತಾಗ್ತೈತೆ. ಯಾವ ಟಾಪಿಕ್ ನೀವು ಕವರ್ ಮಾಡ್ಲಿಕ್ಕಂದ್ರೂ ಅಲ್ಲಿ ನಿಮ್ಗೆ ಗೊತ್ತಾಗ್ತೈತೆ ಯಾವ ರೀತಿ ಕೇಳ್ತಾನೆ ಅನ್ನೋದು. ಹ್ಞೂ ಇದು ಫೈನಲ್ ಅಲ್ಲ, ಇದು ಇದನ್ನು <laughs> ಓಕೆ ಸರಿ, ಓಕೆ, ಆಲ್ the best.